Okay, first of all ಇಬ್ರಿಗೂ congratulations.
Thank you.
February seventh movie release ಆಗ್ತಾ ಇದೆ. ಹೇಗೆ ಅನ್ಸ್ತಾ ಇದೆ currently feeling?
You, it's your movie.
ನಿಮ್ಗೂ ಹೇಳಿ.
ಖುಷಿ ಆಗ್ತಾ ಇದೆ.
ಆಕ್ಚುಲಿ ಎಲ್ರಿಗಿಂತ ಹೈಲೈಟ್ ಆಗಿರೋ ಸಾಂಗ್ ನಿಜ ಹೇಳ್ಬೇಕಂದ್ರೆ, ಯಾಕಂದ್ರೆ ಟ್ರೈಲರ್ ಅಲ್ಲಿ ನಾವು ನೋಡಿದ್ವಿ ನಿಮ್ಮ ಆಕ್ಷನ್ ಮತ್ತೆ ನಿಮ್ಮ ಆ ಫೈಟಿಂಗ್ ಎಸ್ಪೆಷಲಿ.
ಹೌದು.
ಅದ್ರ ಬಗ್ಗೆ ಆಮೇಲೆ ಮತ್ತೆ ಡೀಪ್ ಆಗಿ ಮಾತಾಡ್ತೀನಿ. But song most of the attraction attractive part ಅಂತ ಅನ್ಸ್ತಾ ಇದೆ. ಎವ್ರಿಬಡಿ, ಎಲ್ಲರೂ ಅದೇ ಹೇಳ್ತಿದ್ದಾರೆ. ನಿಮ್ಗೆ ಹೇಗೆ ಅನ್ಸ್ತು?
I think it's just uh, ಜನರದ್ದು ಪ್ರೀತಿ, ಜನರದ್ದು love. The song is fantastic and like ನಾವು ನಾವು ಎಷ್ಟು ಎಫರ್ಟ್ಸ್ ಹಾಕಿದ್ರು ಸಾಂಗ್ ಚೆನ್ನಾಗಿಲ್ಲ ಅಂದ್ರೂ ಅಥವಾ the right kind team, right kind support ಇಲ್ಲ ಅಂದ್ರೆ it's very difficult.
Yeah,
So I am very happy. And ನನಗೇನಂದ್ರೆ I feel like I ನಾನು ಏನೋ ಪುಣ್ಯ ಮಾಡಿದ್ದೀನಿ. In my career I have got some very good songs and I'm I'm lucky because ನಾನು ತುಂಬ choosy, but I'm I'm experimental in in doing songs and all that. ನನಗೆ ಆ ಥರ ಏನು ಮನ್ಸಲ್ಲಿ ಏನು ಬರಲ್ಲ.
yes,
ಸೊ ಅದರಿಂದ ಇರೋದ್ರಿಂದ ಪ್ರಾಬಬ್ಲಿ ಒಳ್ಳೆ ಒಳ್ಳೆ ಸಾಂಗ್ಸ್ ಬರುತ್ತೆ. There were one or two other songs also that I was supposed to do, but I won't take the names.
okay okay very nice.
Very big songs, but I think this was the right time, the right moment. ತುಂಬಾ ಚೆನ್ನಾಗಿದೆ song. He's done really well. The film is overall packaged really well. So ಅದಕ್ಕೆ ಎಲ್ರಿಗೂ ಆ ಒಂದು ವೈಬು ಇಷ್ಟ ಆಗ್ತಿದೆ ಅಲ್ಲ. ಆಮೇಲೆ ತುಂಬಾ ಟೈಮ್ ಆಯ್ತು. I think after Pushpavati there's no song.
yeah, ಯಾವುದು ಇಲ್ಲ.
At least ಒಂದ್ ಇವಾಗ ನಾವು ಡಿಸೈಡ್ ಮಾಡ್ಬಿಡ್ತೀವಿ, ಒಂದ್ ಅಟ್ಲೀಸ್ಟ್ ಒಂದ್ ಮೂರ್ ಸಾಂಗ್ಸ್ ಮಾಡ್ಬಿಡೋಣ. ಮೂವಿ ಅಂತೂ we are doing something together, but songs ಅಂತೂ ಮಾಡ್ತಾ ಇರ್ಬೇಕು ಏನಾದ್ರು.
Yes, oh okay. ಇಷ್ಟ ದಿನ ತುಪ್ಪದ ಬಡಗಿ ಅಂತ ಕರೀತಾ ಇದ್ರು ಇವ್ರನ್ನೆಲ್ರು, ಇನ್ಮೇಲೆ ಸಾರಾಯಿ ಶಾಂತಮ್ಮ ಅಂತ ಕರೆಯೋದ್ರಲ್ಲಿ ಯಾವುದೇ ಡೌಟ್ಸ್ ಇಲ್ಲ.
Yeah,
ಯಾ
ಯಾ, seriously ಆ ಔಟ್ಫಿಟ್ ಮತ್ತೆ ನೀವು ಕ್ಯಾರಿ ಮಾಡಿರೋ ರೀತಿ, ಆ ಸ್ಟೆಪ್ಸ್, ನಿಮ್ಮಿಬ್ರು ಕಾಂಬಿನೇಷನ್ ಮೋರ್ ಓವರ್ ಎಲ್ಲದಕ್ಕಿಂತ ಹೆಚ್ಚಾಗಿ, because ನಿಮ್ಮ ಮೇಲೆ ಯಾವಾಗ್ಲೂ ಯೂಶಲಿ ಒಂದು ಕಂಪ್ಲೇಂಟ್ ಇರ್ತಿತ್ತು, ಇವ್ರ ಹೈಟು ಯಾವ ಹೀರೋಗೂ ಮ್ಯಾಚ್ ಆಗಲ್ಲ ದರ್ಶನ್ ಸುದೀಪ್ ಬಿಟ್ಟು ಅಂತ.
yes,
ಇವಾಗ we have got another with great outlook. ನಿಮ್ಗೆ ಹೇಗೆ ಅನ್ಸುತ್ತೆ ಇವ್ರ ಜೊತೆ ವರ್ಕ್ ಮಾಡಿ?
Yeah, he is. Uh, he's a very good-looking boy and very hardworking.
S,
And uh, I feel it really doesn't matter, like ಉದ್ದ ಇರೋರು, ಕುಳ್ಳಗಿರೋರು, ಆ ಥರ, it doesn't matter. It's really about uh, you carrying yourself, your personality. So I think he has that, the traits of, you know, becoming the next big superstar. And I wish that for him. He is genuinely wo- like hard work and ಶ್ರಮ ಕಾಣಿಸುತ್ತಲ್ಲ ಒಂದು ಆಕ್ಟರ್ ಕಣ್ಣಲ್ಲಿ, ಬಾಡಿ ಲ್ಯಾಂಗ್ವೇಜ್ ಅಲ್ಲಿ. So that's something really good about him. And D Sue ಬಿಟ್ರೆ I've not worked with D Sue. I've done two films with. ಅದ್ ಬಿಟ್ರೆ everybody else I worked with is normal high people.
ಯಾವ
ಅಂದ್ರೆ ಆ ತರ ಇರ್ಬೇಕಂತ it's just personality. And yeah, ನಮ್ಮ ಇಂಡಸ್ಟ್ರಿಯಲ್ಲಿ we need more taller, younger boys. I think are all of them are very very tall ಅಲ್ಲ.
ಆ ಜನರಲ್ ಟಾಕ್ಸ್ ಹಂಗೆ ಒಂದ್ ಹೀರೋ ಅಂತ ಹಂಗೆ ಒಂದ್ ಹೈಟು, ಫಿಸಿಕ್ಸ್ ಎಲ್ಲ ಇರ್ಬೇಕಂತ ಒಂದು ಮಾನದಂಡ ಇದೆ ಜನರಲ್ ಆಗಿ.
correct.
ಇಲ್ಲ, ಬಟ್ ಆ ಕಾಲ ಚೇಂಜ್ ಆಗಿದೆ.
ಸೊ ಇವ್ರು ಅದನ್ನ ಫುಲ್ಫಿಲ್ ಮಾಡ್ತಾರೆ ಅಂತ ಎಲ್ಲಾ ಆಸ್ಪೆಕ್ಟ್ಸ್ ಇಂದನೂ ಅನ್ನಿಸ್ತಾ ಇದೆ.
ಯಾ ಯಾ ಯಾ
ಎಲ್ರು ಅದೇ ಕಾಂಪ್ಲಿಮೆಂಟ್ ಕೊಡ್ತೀಯಾರ ನಿಮ್ಗೂ ಕೂಡ.
Thank you.
So ಅದ್ರಲ್ಲೂ ಎಸ್ಪೆಷಲಿ ಇದ್ರಲ್ಲಿ ಪೈಲ್ವಾನ್ ಕ್ಯಾರೆಕ್ಟರ್ ಮಾಡಿದೀರಾ, ಆಬ್ವಿಯಸ್ಲಿ ಮಾತೇ ಆಡಂಗಿಲ್ಲ.
ಹೌದು,
ಟ್ರೈಲರ್ ನೋಡಿದ್ವಿ, ಮತ್ತೆ ಒಂದಷ್ಟು ಸೀಕ್ವೆನ್ಸ್ ಗಳು ನೋಡ್ತಾ ಇದ್ವಿ ಅಲ್ಲಿ ಇಲ್ಲಿ, ಮತ್ತೆ ಶೂಟಿಂಗ್ ಸೆಟ್ ವಿಸಿಟ್ ಮಾಡಿದ್ವಿ ಕೂಡ. ತುಂಬಾನೇ ತುಂಬಾನೇ ಚೆನ್ನಾಗ್ ಅನ್ಸ್ತಾ ಇದೆ. ನಿಮ್ಗೆ ಹೇಗ್ ಅನ್ಸ್ತು ಪರ್ಸನಲಿ, ಅಂದ್ರೆ ಈ ತರ ಒಂದು ಪೈಲ್ವಾನ್ ಕ್ಯಾರೆಕ್ಟರ್ ಮಾಡಿದ್ದು?
ಬೇಕಲ್ಲ ಬೇರೆ ಬೇರೆ ಪಾತ್ರಗಳು. ಸೊ ಆ ಆ ಥರ ಬಂದಾಗ ಪೈಲ್ವಾನ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಆ್ಯಂಡ್ ವರ್ಕ್ ಮಾಡೋಕ್ಕೆ ತುಂಬ ಸ್ಪೇಸ್ ಇದೆ ಅಲ್ಲಿ, ಬೇರೆ ಬೇರೆ ಕ್ಯಾರೆಕ್ಟರ್ಗಳಿದೆ. ಮತ್ತು ಹಳ್ಳಿ ಯುವಕ ಬ್ಯಾಂಗ್ಳೂರ್ಗೆ ಬಂದಮೇಲೆ ಹೇಗೆ ಚೇಂಜ್ ಆಗ್ತಾನೆ, ಆ್ಯಂಡ್ ಕಮರ್ಷಿಯಲ್ ವೇಯಲ್ಲಿ ಒಂದು ಒಂದು ಸಿನಿಮಾನ ಮಾಡ್ತಿದ್ದಾರೆ. ಸೊ ಅದೇ ನನಗೆ ಖುಷಿ ಆಯಿತು, ಮಾಡೋಣ ಈ ಸಿನಿಮಾನ ಅಂತ.
ಓಕೆ, ಅಂಡ್ ಇನ್ನೇನು ಫಿಫ್ಟಿಯತ್ ಮೂವಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಕಂಗ್ರ್ಯಾಚುಲೇಷನ್ಸ್ ಫಾರ್ that. And ಇವಾಗ ಅಪ್ಕಮಿಂಗ್ ಯಾವ್ಯಾವ್ದು ನಡೀತಾ ಇದೆ ಕನ್ನಡದಲ್ಲಿ?
ಈ ಸಿನಿಮಾ ಇಂದ ಫಿಫ್ಟಿ ಫಿನಿಶ್ ಆಗ್ತಿಲ್ಲ, but the if the whole line up of films by my birthday, I think I should touch fifty films.
Okay okay
But line up ಅಂದ್ರೆ I am doing two two Kannada films right now, two Tamil I'm doing, ಒಂದು ತೆಲುಗು ಮಲಯಾಳಂ ಬಾಲಾಜಿ ಟೆಲಿಫಿಲ್ಮ್ಸ್ ಜೊತೆ ಮಾಡ್ತಾ ಇದ್ದೀನಿ, and one Hindi.
okay okay And ಈ ಮೂವಿ ನೀವು ಫುಲ್ ನೋಡಿದ್ರಾ?
Yeah, no, I haven't seen it yet.
No? Okay,
They've not shown it to me. There's like, you ಬರ್ಬೇಕು first day first show ಬೆಳಗ್ಗೆ.
this is too bad.
ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಒಟ್ಟಿಗೆ ನೋಡ್ತೀನಿ.
<laughs> They want me to keep it as a first.
ಹೌದಾ, ನೀವು first day first ನಿಜವಾಗ್ಲೂ ಬರ್ತಾ ಇದ್ದೀರಾ?
Yeah.
S.
So ಅಭಿಮಾನಿಗಳೇ ಕೇಳಿಸ್ಕೊಳ್ಳಿ, ರಾಗಿಣಿ ಅವರು first day first show main theatre visit ಮಾಡ್ತಿದ್ದಾರೆ. So you can come and meet there.
ದಯವಿಟ್ಟು ಬನ್ನಿ ನಮ್ ಜೊತೆ ಸಿನಿಮಾ ನೋಡಿ.
Yeah, and ನೀವು ನಮ್ಮ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Yeah. ಸೊ ಎಲ್ಲ ಸಿ ಎಂ ನ್ಯೂಸ್ ನೋಡೋರ್ಗೆ ಫಸ್ಟ್ ಆಫ್ ಆಲ್ ಹೊಸ ವರ್ಷದ ಶುಭಾಶಯಗಳು. I hope ಈ ವರ್ಷ ತುಂಬಾ ಚೆನ್ನಾಗಾಗಿದೆ. ಆ್ಯಂಡ್ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ಸ್ ಬರ್ತಾ ಇದೆ, ಅದನ್ನು ಲವರ್ಸ್ಗೆ ಹ್ಯಾಪಿ ಲವರ್ಸ್ ಡೇ ಅಂತ ಹೇಳ್ತಾ ಸೆವೆಂತ್ ಸಿನಿಮಾ ರಿಲೀಸ್ ಆಗ್ತಿದೆ. ಆ್ಯಂಡ್ ನಾನು ತುಂಬ ಖುಷಿಯಿಂದ ಈ ಒಂದು ಸಾಂಗ್, ಈ ಒಂದು ಪ್ರೈಡಿಂದ ಈ ಸಾಂಗ್ ಮೂಲಕ ಈ ಸಿನಿಮಾದಲ್ಲಿ ಭಾಗಿಯಾಗಿದ್ದೀನಿ. ಆ್ಯಂಡ್ ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ಸಲ್ಲಿ ಬಂದು ಸಿನಿಮಾ ನೋಡಿ. ಆ್ಯಂಡ್ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಯಾವತ್ತು.
ಯೂಶಲಿ ಯಾವಾಗ್ಲೂ ರಾಗಿಣಿ ಅವರು ಡ್ರೆಸ್ಸಿಂಗ್ ಸೆನ್ಸ್ ಮತ್ತೆ ಕ್ಯಾರಿ ಮಾಡೋ ಔಟ್ಲುಕ್ ಯಾವಾಗ್ಲೂ ಮ್ಯಾಟರ್ ಆಗ್ತಿರತ್ತೆ ಫ್ಯಾನ್ಸ್ಗೆ. ತುಂಬಾನೇ ಅಪ್ರಿಶಿಯೇಟ್ ಮಾಡ್ತಾರೆ, ತುಂಬಾನೇ ಅಡ್ಮೈರ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಇಲ್ಲೇ ನೋಡ್ರಿ, ಸಿಕ್ಕಾಪಟ್ಟೆ ಕಾಂಪ್ಲಿಮೆಂಟ್ಸ್ ಬರ್ತಾ ಇದ್ದು. so ಅದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಅಂತ?
Thank you. I feel you should keep trying and experimenting. You should keep reinventing yourself. And uh, I mean, like, ಇವಾಗ ಆಪ್ಷನ್ಸ್ ಎಷ್ಟಿದೆ, you can you know clothes ಅಲ್ಲಿ and in looks and everything ಮಾಡ್ತಾ ಇರ್ಬೇಕು. ಅದೇ ಬೋರಿಂಗ್ ಬಟ್ಟೆ ಹಾಕೊಂಡು, ಲೈಕ್ ಮನೆಯಲ್ಲಿ ಎನಿ which ನಾವು ಚಡ್ಡಿ ಬನಿಯನ್ ಹಾಕೊಂಡು ಓಡಾಡ್ತೀವಿ. ಸೊ ಅಟ್ಲೀಸ್ಟ್ ಆಚೆ ಚೆನ್ನಾಗಿ ಬಟ್ಟೆ ಹಾಕೊಂಡು. ಯಾ, ಮನೆಯಲ್ಲಿ ವರ್ಕ್, ಮನೆ ಕೆಲಸದ literally my mother will see like, what is this extreme ಅಂದ್ರೆ it's like before and after ಬರುತ್ತಲ್ಲ, ಒಂದು ಚಡ್ಡಿ, ಒಂದು ಟೀ ಶರ್ಟ್, ಒಂದು ಚಪ್ಲಿ ಹಾಕೊಂಡು ಓಡಾಡ್ತೀವಿ ಮನೆಯಲ್ಲಿ. ಆಚೆ ಅಟ್ಲೀಸ್ಟ್ ಚೆನ್ನಾಗಿ ಹಾಕೊಂಡ್ ಬರ್ಬೇಕು ಬಟ್ಟೆ, ರೆಡಿ ಆಗೊಂಡು.
Okay, congratulations to both of you.
Thank you.
ತುಂಬಾ ಒಳ್ಳೇದಾಗ್ಲಿ ಸಿನಿಮಾಗೆ. ನೀವು ಇನ್ನೊಂದಿನ ದಯವಿಟ್ಟು ಫ್ರೀ ಮಾಡ್ಕೊಂಡು ಸಿಕ್ಕ್ರಿ ನಮ್ಗೆ, ತುಂಬಾ ಮಾತಾಡೋಣ.
Hundred percent we will.
ಸಾರಾಯಿ ಶಾಂತಮ್ಮ ಅವರೇ.
Thank you. Yes.